ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವಳಿಗೆ ಎಚ್ಚರವಾದಾಗ ಯಾರದೋ ಬಂದಿಯಲ್ಲಿರುವೆ ಎಂಬ ಭಾವ. ಯಾರದ್ದೋ ಎದೆ ಬಡಿತವನ್ನು ತನ್ನೆದೆ ಆಲಿಸುತ್ತಿದೆ ಎನ್ನಿಸಿತು. ತನ್ನ ಬೆನ್ನು ಬಳಸಿರುವ ಕೈಗಳಿಂದ ಬಿಡಿಸಿಕೊಳ್ಳಲಾಗದೆ ನಿಧಾನವಾಗಿ ಕಣ್ತೆರೆದು ನೋಡಿದಳು ಧಾರಿಣಿ. ಪೃಥ್ವಿಯ ಎದೆಯಲ್ಲಿ ಹುದುಗಿದ್ದಳು. ಅವ ಅವಳ ಬೆನ್ನು ಬಳಸಿ ಅವಳನ್ನು ತನ್ನೆದೆಗೆ ಆನಿಸಿಕೊಂಡು ಮಲಗಿದ್ದ. ಇದೇನಿದು ಹೀಗೆ ಎಂದು ಆಶ್ಚರ್ಯಗೊಂಡವಳು ಕ್ಷಣ ರಾತ್ರಿಯನ್ನು ನೆನೆದಳು. ತನಗೆ ಜ್ವರ ಬಂದಿದ್ದು, ಆಕಾಶ ಇಂಜೆಕ್ಷನ್ ಚುಚ್ಚಿದ್ದರ ನೆನಪಾಯಿತು. ನಿಧಾನವಾಗಿ ಅವನಿಂದ ಬಿಡಿಸಿಕೊಂಡು ಮೇಲೆದ್ದು ಕಿಟಕಿಯತ್ತ ನೋಡಿದಳು. ಆಗಲೇ ಬೆಳಕಾಗಿತ್ತು. ಅಯ್ಯೋ ಇಷ್ಟೊತ್ತು ನಿದ್ದೆ ಮಾಡ್ಬಿಟ್ನಾ ನಾನು ಎಂದುಕೊಂಡವಳು ಮಂಚದಿಂದ ಕೆಳಗಿಳಿದು ನಿಂತಳು. ಎಂದೂ ಇಲ್ಲದ ಮೈಕೈ ನೋವು ಸೆಳೆದಂತಾಯಿತು. ಆದರೂ ಅವಳ ಕೆಲಸ ಅವಳು ಬಿಡುವಂತಿಲ್ಲ ಎಂದುಕೊಂಡು ಮಲಗಿದವನನ್ನೊಮ್ಮೆ ನೋಡಿದಳು. ಅವನ ಎದೆಯ ಪಕ್ಕದಲ್ಲಿ ತನ್ನ ಹಣೆಗಿಟ್ಟಿದ್ದ ಅವನ ಕರ್ಚೀಫ್ ಬಿದ್ದಿತ್ತು. ಪಕ್ಕದ ಟೇಬಲ್ ಮೇಲೆ ನೀರಿನ ಪಾತ್ರೆ ಇತ್ತು. ಎಲ್ಲ ಅವಳಿಗೆ ಅರ್ಥವಾಗಿತ್ತು. ಹೆಂಡ್ತಿ ಇರೋದು ಗಂಡನ ಸೇವೆ ಮಾಡೋದಕ್ಕೆ ಅನ್ನೋರ ಮಧ್ಯೆ ಹೆಂಡ್ತಿ ಸೇವೆ ಮಾಡೋರು ಇದ್ದಾರೆ. ಅವರಲ್ಲಿ ಒಬ್ಬ ನನ್ನ ಗಂಡ ಅನ್ನೋದು ನನಗೆ ತುಂಬ ಖುಷಿ ಕೊಡುತ್ತೆ ಎಂದುಕೊಳ್ಳುತ್ತಾ ಕೂದಲು ಸರಿಮಾಡಿಕೊಂಡು ಕೆಳಗೆ ನಡೆದಳು. ಕೊಂಚ ತಡವಾಗಿ ಎದ್ದು ಬಂದವಳನ್ನು ಕಂಡ ಕಾತ್ಯಾಯಿನಿ ಆಗಲೇ ಸಹಸ್ರನಾಮ ಶುರು ಮಾಡಿದ್ದರು. ಅವರ ಮಾತಿಗೆ ಕಿವಿಗೊಡದೆ ತನ್ನ ದೈನಂದಿನ ಕೆಲಸಗಳಲ್ಲಿ ತೊಡಗಿತು ಹುಡುಗಿ. ಮನೆಯ ಇನ್ನೊಬ್ಬ ಕೆಲಸದಾಕೆ ಅಂಗಳ ಗುಡಿಸಿದ್ದಳು. ಧಾರಿಣಿ ರಂಗೋಲಿ ಹಾಕಿ ಅಡುಗೆ ಮನೆಗೆ ಬಂದು ಮೊದಲು ಟೀ ಮಾಡಿ ತಿಂಡಿಯ ತಯಾರಿ ಮಾಡುವಷ್ಟರಲ್ಲಿ ಪೃಥ್ವಿ ಕೆಳಗಿಳಿದು ಬಂದ ಎಚ್ಚರವಾಗಿ. ಬೇಗ ಏಳೋದು ಗೊತ್ತಿಲ್ವೇನೆ ನಿನಗೆ? ಆಗ್ಲೇ ತಿಂಡಿ ತಿನ್ನೋ ಸಮಯ ಆಯಿತು ಗೊಣಗುತ್ತಿದ್ದ ಕಾತ್ಯಾಯಿನಿ ಅವರ ಧ್ವನಿ ಕಿವಿಗೆ ಬಿದ್ದಿತವನಿಗೆ. ಧಾರಿಣಿ, ಧಾರಿಣಿ ಕೂಗಿದ ಕೊನೆಯ ಮೆಟ್ಟಿಲಿಳಿದಾಗ. ಹಾಂ ಬಂದೆ ಎನ್ನುತ್ತಾ ಧಾರಿಣಿ ಅಡುಗೆ ಮನೆಯಿಂದ ಹೊರಬಂದಳು. ಗೌಡರು ಕೋಣೆಯಲ್ಲಿದ್ದರು. ಸುಗುಣ ಅಲ್ಲಿಯೇ ಡೈನಿಂಗ್ ಟೇಬಲ್ ಬಳಿ ಖಾಲಿ ಕುಳಿತಿದ್ದಳು. ಆಕಾಶ ಅಂದು ಬೇಗ ನಡೆದಿದ್ದ ಆಸ್ಪತ್ರೆಗೆ. ಏನ್ ಮಾಡ್ತಿದ್ದೀಯಾ ಕೇಳಿದ ಅವಳನ್ನೇ ನೋಡುತ್ತಾ. ತಿಂಡಿಗೆ ತಯಾರಿ ಮಾಡ್ತಿದ್ದೆ ಎಂದಳು ಅವನನ್ನೇ ನೋಡುತ್ತಾ. ಅವಳ ಮೊಗವಿನ್ನೂ ಬಾಡಿತ್ತು. ಅವಳ ಹಣೆಯ ಮೇಲೆ ಕೈಯಿಟ್ಟು ನೋಡಿದ. ಸ್ವಲ್ಪ ಮೈ ಬೆಚ್ಚಗಿತ್ತು. ಹುಷಾರಿಲ್ಲ ಅಂದ್ಮೇಲೆ ಕೆಲಸ ಮಾಡು ಅಂತ ಯಾರು ಹೇಳಿದ್ರು ನಿನಗೆ? ರಾತ್ರಿಯೆಲ್ಲ ಜ್ವರ ಅಂತ ನರಳಿದ್ದು ನೆನಪಿಲ್ವಾ ನಿನಗೆ ಎಂದ ಒಮ್ಮೆಲೆ ಧ್ವನಿ ಏರಿಸಿ. ಅದು ಎಂದ ಧಾರಿಣಿ ಮಾತನಾಡುವ ಮೊದಲೇ ಮುಂದೆ ಬಂದವ ಅಮ್ಮ, ಅವಳಿಗೆ ಹುಷಾರಿಲ್ಲ ಅಂದ್ರೂ ಅವಳೇ ಕೆಲಸ ಮಾಡಬೇಕಾ? ಒಂದಿನಾನೂ ಅವಳು ಕೆಲಸ ಮಾಡದೇ ಇದ್ರೆ ನಡೆಯೋದಿಲ್ವಾ ಈ ಮನೆಯಲ್ಲಿ ಕೇಳಿದ ಕಾತ್ಯಾಯಿನಿಯವರನ್ನು ನೋಡುತ್ತಾ ನಿಂತು. ನಾನೇನು ಅವಳಿಗೆ ಕೆಲಸ ಮಾಡು ಅಂತ ಹೇಳಿಲ್ವೋ? ಅವಳಿಗೆ ಜ್ವರ ಬಂದಿದೆ ಅಂತ ನನಗೇನು ಗೊತ್ತು? ಅವಳೂ ಹೇಳಿಲ್ಲ ನಮ್ಮ ಹತ್ರ ಪೃಥ್ವಿಯನ್ನು ನೋಡಿ ಎಂದ ಕಾತ್ಯಾಯಿನಿ.
ಏಯ್ ಹೇಳೋದಲ್ವೇನೆ ಜ್ವರ ಬಂದಿತ್ತು ಅಂತ. ಆಗ ಸುಮ್ನಿದ್ದು ಈಗ ನನ್ನ ಮಗನ ಹತ್ರ ನನಗೇ ಬೈಸ್ತಿದೀಯಾ? ರೇಗಿದರು ಧಾರಿಣಿಯ ಮೇಲೆ. ಅವಳ ಮೇಲೆ ಯಾಕೆ ರೇಗ್ತಿದೀಯಾ ಅಮ್ಮ? ಇವತ್ತೊಂದಿನದ ಪ್ರಶ್ನೆ ಅಲ್ಲ, ಪ್ರತಿದಿನ ಇದೇ ನಡೆಯೋದು. ನಾನು ಯಾವಾಗ ಅವಳನ್ನ ಕರೆದ್ರೂ ಅವಳು ಅಡುಗೆ ಮನೆಯಲ್ಲೇ ಇರ್ತಾಳೆ. ಅವಳೊಬ್ಳೇ ಅಡುಗೆ ಮಾಡಬೇಕಾ? ನೀನು ಅತ್ತಿಗೆ ಮಾಡಿದ್ರೆ ನಾವೇನು ತಿನ್ನೋದಿಲ್ವಾ ಅಂತ ಹೇಳಿದೀವಾ? ಕಾತ್ಯಾಯಿನಿಯವರ ಮಾತನ್ನು ಮೆಟ್ಟಿಲಿಳಿಯುವಾಗ ಕೇಳಿಸಿಕೊಂಡಿದ್ದನಲ್ಲ ಅವ. ಅಲ್ಲದೆ ಹುಷಾರಿಲ್ಲದಿದ್ದರೂ ಇವಳು ಕೆಲಸ ಮಾಡುವುದು ನೋಡಿ ಕೋಪ ಬಂದಿತ್ತವನಿಗೆ. ಯಾಕೋ ಪೃಥ್ವಿ, ಏನಾಯಿತು ಬೆಳಗ್ಗೆ ಬೆಳಗ್ಗೆ ಯಾಕೆ ಚೀರಾಡ್ತಿದೀಯಾ? ಕೇಳುತ್ತ ಬಂದರು ಗೌಡರು. ಧಾರಿಣಿಗೆ ರಾತ್ರಿಯೆಲ್ಲ ಜ್ವರ ಇತ್ತು ಅಪ್ಪ. ಅಣ್ಣ ಬಂದು ನೋಡಿ ಇಂಜೆಕ್ಷನ್ ಕೊಟ್ಟಿದ್ದ. ಆದ್ರೆ ಬೆಳಗಾಗ್ತಿದ್ದಾಗೆ ಮತ್ತೆ ಕೆಲಸ ಮಾಡ್ತಿದ್ದಾಳೆ. ಇನ್ನೂ ಜ್ವರಾನೂ ಕಡಿಮೆ ಆಗಿಲ್ಲ ಎಂದ ಗೌಡರನ್ನು ನೋಡುತ್ತ. ಹೌದೇನಮ್ಮ ಧಾರಿಣಿ, ಆರಾಮ್ ಮಾಡೋದು ಬಿಟ್ಟು ಕೆಲಸ ಯಾಕೆ ಮಾಡ್ತಿದೀಯಾ ಮತ್ತೆ ನೀನು? ಎರಡು ದಿನ ವಿಶ್ರಾಂತಿ ತಗೋ, ಮನೆ ಕೆಲಸ ಸುಗುಣ ನೋಡ್ಕೋತಾಳೆ ಎಂದರು ಗೌಡರು. ಸುಗುಣ ಉಗುಳು ನುಂಗಿದಳು ಮನೆಯ ಕೆಲಸ ತನ್ನ ಬೆನ್ನಿಗಂಟಿತೆಂದು. ಇವಳು ಮಾಡೋದಕ್ಕೆಲ್ಲ ನನ್ನ ಮಗ ನನಗೆ ಬೈತಿದ್ದಾನೆ. ಅದಕ್ಕೆ ಜ್ವರ ಬಂದಿದ್ದನ್ನ ಹೇಳಿಲ್ಲ ಅನ್ಸುತ್ತೆ ಇವಳು ಎಂದರು ಕಾತ್ಯಾಯಿನಿ ಧಾರಿಣಿಯನ್ನೇ ನೋಡುತ್ತ ಮೂಗು ಮುರಿದು. ಹಾಗೆಲ್ಲ ಏನೂ ಇಲ್ಲ ಅತ್ತೆ, ಈಗ ಜ್ವರ ಏನೂ ಇಲ್ಲ ನನಗೆ, ಆರಾಮಾಗಿದ್ದೀನಿ ಎಂದಳು ಕೊನೆಯಲ್ಲಿ ಪೃಥ್ವಿಯನ್ನು ನೋಡುತ್ತ. ಅದನ್ನ ನೀನಲ್ಲ ಅಣ್ಣ ಹೇಳಬೇಕು. ಎರಡು ದಿನ ನೀನು ಯಾವ ಕೆಲಸನೂ ಮಾಡಬಾರದು. ಅಡುಗೆನ ಅಮ್ಮ ಅತ್ತಿಗೆ ನೋಡ್ಕೋತಾರೆ. ಈಗ ಬೇಗ ತಯಾರಾಗು, ಆಸ್ಪತ್ರೆಗೆ ಹೋಗ್ಬರೋಣ ಎಂದ ತಾನೇ ನಿರ್ಧರಿಸಿ. ನನಗೆ ಹುಷಾರಾಗಿದೆರೀ ಈಗ ಎಂದಳು ಆಸ್ಪತ್ರೆಗೆ ಹೋಗಲು ನಿರಾಕರಿಸಿ. ನಾನು ಹೇಳಿದ್ಮೇಲೆ ಮುಗೀತು, ಬಾ ತಯಾರಾಗು ಸುಮ್ನೆ ಎಂದ ಪೃಥ್ವಿ ಅವಳ ಕೈ ಹಿಡಿದು ಕೋಣೆಗೆ ನಡೆದು ಬಿಟ್ಟ. ಅತ್ತೆ ಯಾಕೋ ಅತಿ ಆಯಿತು ಅತ್ತೆ ಇವಳದ್ದು. ನೋಡಿ ಪೃಥ್ವಿ ಅವಳಿಗೋಸ್ಕರ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಎಂದಳು ಸುಗುಣ. ಇನ್ನು ಸುಮ್ಮನಿದ್ರೆ ಆಗೋದಿಲ್ಲ, ಮಾಡ್ತೀನಿ ಅವಳಿಗೆ ಎಂದರು ಕಾತ್ಯಾಯಿನಿ. ಇಬ್ಬರೂ ಆಸ್ಪತ್ರೆಗೆ ಹೋಗಿ ಬಂದಿದ್ದರು. ಆಕಾಶ ಏನೂ ತೊಂದರೆಯಿಲ್ಲವೆಂದು ಮಾತ್ರೆ ಕೊಟ್ಟಿದ್ದ. ಮನೆಗೆ ಬಂದು ಮಾತ್ರೆ ತೆಗೆದುಕೊಂಡು ಕೋಣೆಯಲ್ಲಿ ಕುಳಿತವಳಿಗೆ ತೀರದ ಬೇಸರ. ಎಂದೂ ಖಾಲಿ ಕುಳಿತವಳಲ್ಲವಲ್ಲ ಇವಳು. ನನಗೆ ಹೀಗೆ ಸುಮ್ನೆ ಕೂತ್ಕೊಳ್ಳೋದಕ್ಕೆ ಬೇಜಾರಾಗುತ್ತೆ. ಪ್ಲೀಸ್ ನನಗೆ ಕೆಲಸ ಮಾಡೋದಕ್ಕೆ ಬಿಡಿ ಎಂದಳು ಕಬೋರ್ಡಿನ ಮುಂದೆ ನಿಂತಿದ್ದ ಪೃಥ್ವಿಯನ್ನು ನೋಡುತ್ತ. ಅದೆಲ್ಲ ಏನೂ ಬೇಡ, ಮಾತ್ರೆ ತಗೊಂಡಿದ್ಯಾ ತಾನೆ, ಮಲಗು ಸುಮ್ನೆ ಎಂದವ ಕಬೋರ್ಡಿನ ಡ್ರಾಯರ್ನಿಂದ ಸ್ವಲ್ಪ ಹಣ ತೆಗೆದುಕೊಂಡು ಜೇಬಿಗಿಟ್ಟುಕೊಂಡ. ಮಾತನಾಡಲಿಲ್ಲ ಅವಳು. ಕಬೋರ್ಡಿನ ಬಾಗಿಲು ಹಾಕಿ ಅವಳತ್ತ ತಿರುಗಿದವ ನಿನ್ನೆ ಮಳೆಯಲ್ಲಿ ಪೂರ್ತಿ ನೆಂದಿದ್ದೆ ನೋಡು, ಅದ್ರ ಪರಿಣಾಮ ಇದು. ಮಲಗು ಸುಮ್ನೆ. ನಾನು ಸಿಟಿಗೆ ಹೋಗ್ತಿದ್ದೀನಿ, ಸಂಜೆ ಬಂದ್ಮೇಲೆ ಕೇಳ್ತೀನಿ ಎಲ್ರನ್ನೂ. ನೀನೇನಾದ್ರೂ ಕೋಣೆಯಿಂದ ಹೊರಗೆ ಬಂದಿದ್ದು ಗೊತ್ತಾದ್ರೆ ಪ್ರೀತಿಯಿಂದ ಎಚ್ಚರಿಸಿದ. ಏನ್ಮಾಡ್ತೀರಾ? ಜೋರು ಧ್ವನಿ ಮಾಡಿ ಕೇಳಿದಳು ತಾನೂ ಅವನನ್ನೇ ನೋಡುತ್ತ. ಹ್ಞೂ ಹೇಳೋದಿಲ್ಲ, ಮಾಡಿ ತೋರಿಸ್ತೀನಿ ಎಂದವ ಕೋಣೆಯಿಂದ ಹೊರನಡೆದ. ಅವನ ಗದರುವ ಪ್ರೀತಿ ಕಂಡು ತುಟಿಯಂಚಲ್ಲಿ ನಕ್ಕಳು ಧಾರಿಣಿ. ಇವ್ರು ನನ್ನನ್ನ ಇಷ್ಟೊಂದು ಕಾಳಜಿ ಮಾಡ್ತಿದ್ರೆ ನಾನು ಎಲ್ಲಾನೂ ಮರೀತೀನಿ ಅಲ್ವಾ ಅಮ್ಮ ಎಂದಳು ಎದುರಿಗಿದ್ದ ತಾಯಿಯ ಮೂರ್ತಿ ನೋಡಿ. ಅವಳು ಮಾತನಾಡಲಿಲ್ಲ. ಹೌದು, ಇವರು ಸಿಟಿಗೆ ಯಾಕೆ ಹೋಗ್ತಿದ್ದಾರೆ? ಯಾವಾಗಲೂ ಹೇಳ್ತಿದ್ರು, ಇವತ್ತು ಹೇಳ್ದೇನೆ ಹೋದ್ರಲ್ಲ. ಪರವಾಗಿಲ್ಲ, ಬಂದ್ಮೇಲೆ ಅವರೇ ಹೇಳ್ತಾರೆ ಎಂದುಕೊಂಡು ಹಾಸಿಗೆಯ ಮೇಲೆ ಅಡ್ಡಾದಳು.
ಅತ್ತೆ, ಈ ಧಾರಿಣಿ ಮಾಡ್ತಿರೋದು ದಿನೇ ದಿನೇ ಅತಿ ಆಗ್ತಿದೆ. ಮೊದ್ಲು ಪೃಥ್ವಿಗೆ ಅವಳನ್ನ ಕಂಡ್ರೇನೆ ಆಗ್ತಿರಲಿಲ್ಲ. ಈಗ ಅವಳ ಜೊತೆ ಸ್ನೇಹ ಅಂತ ಅವಳ ಹಿಂದೆನೇ ಸುತ್ತಿದ್ದಾನೆ. ಕೆಲಸ ಮಾಡಿದ್ರೆ ಎಲ್ಲಿ ಸವದು ಹೋಗ್ತಾಳೋ ಅನ್ನೋ ಥರ ಮಾಡ್ತಾನೆ. ನಾಳೆ ಅವಳು ನಮಗೆ ಏನೇ ಅಂದ್ರೂ ಅದಕ್ಕೂ ತಲೆ ಆಡಿಸ್ತಾನೆ ಅಷ್ಟೇ. ಮೊದಲೇ ಮಾವನೂ ಅವಳ ಪರವಾಗಿದ್ದಾರೆ. ಆಮೇಲೆ ನಮಗೆ ಈ ಮನೆಯಲ್ಲಿ ಬೆಲೆನೇ ಇರೋದಿಲ್ಲ ಎಂದಳು ಸುಗುಣ ಕಾತ್ಯಾಯಿನಿಯವರ ಮುಂದೆ ಕುಳಿತು. ಬೆಳಗ್ಗೆಯಿಂದ ತಾನೇ ಕೆಲಸ ಮಾಡಿದ್ದಳಲ್ಲವೇ, ಅದರ ಕೋಪ ಈಗ ಅವಳಿಗೆ. ಹ್ಮ್, ನಾನು ನೋಡ್ತಿದ್ದೀನಿ ಯಾಕೋ ಅತಿ ಆಯ್ತು ಅವಳದ್ದು. ಗುಬ್ಬಿ ಮರಿ ಥರ ಇದ್ಲು ಈ ಮನೆಗೆ ಬಂದಾಗ. ಈಗ ರೆಕ್ಕೆ ಬಲ್ತಿರೋ ಹಕ್ಕಿ ಆಗ್ಬಿಟ್ಟಿದ್ದಾಳೆ. ಈಗವಳಿಗೆ ಹುಷಾರಿಲ್ಲ ಅಲ್ವಾ, ಮೊದಲು ಅವಳು ಹುಷಾರಾಗಲಿ ಮಾಡ್ತೀನಿ ಅವಳಿಗೆ ಎಂದ ಕಾತ್ಯಾಯಿನಿಯವರ ತಲೆಯಲ್ಲಿ ಯೋಚನೆಯೊಂದು ಹೊಳೆದಿತ್ತು. ಆ ರಾತ್ರಿ ಅವ ಅವಳ ಜೊತೆ ಮಾತನಾಡಬೇಕೆಂದು ಕಾಯುತ್ತಿದ್ದ. ಸಿಟಿಗೆ ಹೋಗಿದ್ದವ ತಡವಾಗಿಯೇ ಮನೆಗೆ ಬಂದಿದ್ದ. ಹಾಗಾಗಿ ಮಾತನಾಡಲು ಸಮಯ ಸಿಕ್ಕಿರಲಿಲ್ಲ. ಹೋಗುವ ಮೊದಲು ಹೇಳದ ವಿಷಯ ಈಗ ಬಂದ ಮೇಲೆ ಹೇಳಲೇಬೇಕಿತ್ತವ. ಊಟ ಮಾಡಿದ ನಂತರ ಕೋಣೆಗೆ ಬಂದ ಪೃಥ್ವಿ ಅವಳು ಕೋಣೆಗೆ ಬರುತ್ತಿದ್ದಂತೆ ಮಾತನಾಡಲು ಚಡಪಡಿಸುತ್ತಿದ್ದ. ಧಾರಿಣಿ ಕರೆದ ಅವಳು ಮಂಚದ ಬಳಿ ಬಂದು ಕುಳಿತಾಗ. ಹ್ಮ್ ಹೇಳಿ ಎಂದಳು ಅವನತ್ತ ನೋಡಿ. ಮಾತ್ರೆ ತಗೊಂಡಿದ್ದೀಯಾ? ತಡವರಿಸುತ್ತ ಕೇಳಿದ. ಅವ ಮಾತನಾಡಬೇಕಿದ್ದ ವಿಷಯ ಅವನ ಬಾಯಿಂದ ಹೊರಬರಲು ಒದ್ದಾಡುತ್ತಿತ್ತು. ಹಾಂ ತಗೊಂಡಿದ್ದೀನಿ ಎಂದವಳಿಗೆ ಅವನ ಮುಖ ನೋಡಿ ಅವನ ಚಡಪಡಿಕೆ ಅರ್ಥವಾಗಿತ್ತು. ಅವ ಏನೋ ಹೇಳಲು ಬಯಸುತ್ತಿರುವ ಎಂದು ಗೊತ್ತಾದರೂ ಸುಮ್ಮನಿದ್ದಳು. ಸಿಟಿಗೆ ಹೋಗಿ ಬಂದಿದ್ದನಲ್ಲ, ಹಾಗಾಗಿ ಅನುಮಾನ ಇತ್ತವಳಿಗೆ. ಅವ ಮತ್ತೆ ಮಾತನಾಡದೆ ಕುಳಿತ. ಮಲಗಲು ಆಗುತ್ತಿಲ್ಲ ಅವನಿಂದ. ತಾನು ಮಾತನಾಡುವ ವಿಷಯ ಅವಳಿಗೆ ಹಿಡಿಸದು ಎಂದು ಗೊತ್ತವನಿಗೆ. ಆದರೆ ಅವಳ ಜೊತೆ ಅದನ್ನು ಹೇಳಿಕೊಳ್ಳದೆ ಸಮಾಧಾನವಿಲ್ಲ ಮನಸ್ಸಿಗೆ. ಮಲಗೋದಿಲ್ವಾ ನೀವು? ಕೇಳಿದಳು ಹೊದಿಕೆ ಎಳೆದು. ಹಾಂ ಎಂದವ ಅವಳನ್ನು ನೋಡಿ ಧಾರಿಣಿ ಎಂದು ಕರೆದ. ಏನು ಹೇಳಬೇಕು ಅಂದ್ಕೊಂಡಿದ್ದೀರೋ ಹೇಳಿ, ಅದನ್ನ ಹೇಳೋದಕ್ಕೆ ಇಷ್ಟೊಂದು ಯಾಕೆ ಒದ್ದಾಡ್ತಿದ್ದೀರಾ ಎಂದಳು ಅವನ ಮನ ಅರಿತು. ಅದು ನೀನು ಕೋಪ ಮಾಡ್ಕೊಳ್ಳೋದಿಲ್ಲ ಅಂದರೆ ಹೇಳ್ತೀನಿ ಎಂದವ ಅವಳ ಬಗ್ಗೆ ಚೆನ್ನಾಗಿ ಅರಿತಿದ್ದ. ನಾನು ಯಾವಾಗ ಕೋಪ ಮಾಡ್ಕೊಂಡಿದ್ದೀನಿ ನಿಮ್ಮ ಮೇಲೆ? ಕೇಳಿದಳು ಧಾರಿಣಿ ಅವನತ್ತ ನೋಡಿ. ನಾನು ಹೇಳೋ ವಿಷಯ ಕೇಳಿದರೆ ಖಂಡಿತ ಕೋಪ ಮಾಡ್ಕೋತೀಯ ನೀನು. ನಿನ್ನ ಕೋಪ ಮೊದಲು ನೋಡಿದ್ದು ಅದೇ ವಿಷಯಕ್ಕೆ ನಾನು ಎಂದ. ಹೌದಾ, ನನಗೆ ನೆನಪಿಲ್ವಲ್ಲ ಎಂದವಳಿಗೆ ನಿಜವಾಗಿಯೂ ಅವ ಮಾತನಾಡಬೇಕೆಂದಿದ್ದ ವಿಷಯ ಗೊತ್ತಾಗಲಿಲ್ಲ. ಅದು ನಾನು ನೋಡಿದ ಬ್ರೋಕರ್ ಸಾಕ್ಷಿಗೆ ಒಂದು ಹುಡುಗನ್ನ ನೋಡಿದ್ದ. ಆ ಹುಡುಗನ್ನ ಭೇಟಿ ಮಾಡೋಕೆ ಅಂತ ಹೋಗಿದ್ದೆ. ಅರ್ಧ ಸತ್ಯ ಹೇಳಿದವ ಅವಳ ಮುಖವನ್ನೇ ಗಮನಿಸಿದ ಅವಳ ಪ್ರತಿಕ್ರಿಯೆ ಹೇಗಿರಬಹುದೆಂದು. ಅವನ ಮಾತಿಗೆ ಅವಳ ಮುಖದ ಭಾವ ಬದಲಾಗಿದ್ದು ನಿಜವೇ. ಅವಳು ಊಹಿಸಿರಲಿಲ್ಲ ಅವ ಹೇಳುವುದು ಅದೇ ವಿಷಯವೆಂದು. ಈ ವಿಷಯದಲ್ಲಿ ನಾನು ತಲೆ ಹಾಕೋದಿಲ್ಲ ಅಂತ ಹೇಳಿದ್ದೀನಲ್ಲ, ಅಂದಮೇಲೆ ನನಗ್ಯಾಕೆ ಹೇಳ್ತಿದ್ದೀರಾ ಇದನ್ನೆಲ್ಲ ಎಂದವಳಿಗೆ ಅವ ಸಿಟಿಗೆ ಹೋಗಿದ್ದ ಕಾರಣ ತಿಳಿಯಿತು. ನಿನಗೆ ಹೇಳದೆ ಈ ವಿಷಯದಲ್ಲಿ ಮುಂದುವರಿಯೋದಕ್ಕೆ ನನಗೆ ಇಷ್ಟ ಇಲ್ಲ. ನಿನ್ನ ಹತ್ರ ಹೇಳದಿದ್ರೆ ನನಗೆ ಸಮಾಧಾನನೂ ಇರೋದಿಲ್ಲ ಎಂದ ಅವಳ ಮುಖ ನೋಡಿ. ಸರಿ ಹೇಳಿ ಎಂದವಳು ಅವನ ಮನಸ್ಸಿನ ನೆಮ್ಮದಿ ಬಯಸುವವಳು.
ಆ ಹುಡುಗನಿಗೆ ಮೊದಲು ನಾವಿಬ್ರೂ ಪ್ರೀತಿಸ್ತಿದ್ವಿ. ಆದರೆ ಈಗ ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳ್ದೆ. ಅದಕ್ಕೆ ಅವನು ಕೋಪ ಮಾಡ್ಕೊಂಡು ಎದ್ದು ಹೋಗ್ಬಿಟ್ಟ ಎಂದ ಪೆಚ್ಚು ಮೋರೆ ಹಾಕಿ. ಅವನ ಮಾತಿಗೆ ಜೋರಾಗಿ ನಗಲು ಶುರು ಮಾಡಿದಳು ಧಾರಿಣಿ. ಪೃಥ್ವಿ ಅವಳನ್ನೇ ನೋಡಿದ ಮುಖ ಸಣ್ಣದು ಮಾಡಿ. ಯಾಕ್ ನಗ್ತಿದೀಯಾ? ಕೇಳಿದ ಮಗುವಂತೆ ಮುನಿಸಾಗಿ. ಮತ್ತಿನ್ನೇನು, ಯಾರಾದ್ರೂ ಮದುವೆ ಆಗೋ ಗಂಡಿನ ಮುಂದೆ ಹೋಗಿ ನೀನು ಮದುವೆ ಆಗೋ ಹುಡುಗಿನ ನಾನು ಮೊದಲು ಪ್ರೀತಿಸ್ತಿದ್ದೆ, ಈಗ ಆ ಥರ ಏನೂ ಇಲ್ಲ ಅಂತ ಹೇಳಿದ್ರೆ ಸುಮ್ಮನಿರ್ತಾರಾ? ಅವನು ಸುಮ್ಮನೆ ಎದ್ದು ಹೋಗಿದ್ದಾನೆ ನಿಮ್ಮ ಪುಣ್ಯ. ಸದ್ಯ ನಿಮ್ಮ ಜೊತೆ ಜಗಳಕ್ಕೆ ನಿಂತಿಲ್ವಲ್ಲ ಆಡಿಕೊಂಡಳು ಅವನನ್ನು. ನನ್ನ ಜೊತೆ ಜಗಳಕ್ಕೇನಾದ್ರೂ ನಿಂತಿದ್ರೆ ಅಲ್ಲೇ ಹೊಡೆದು ಹಾಕ್ತಿದ್ದೆ ಅವನನ್ನ ಎಂದವ ಬೇಗ ತಾಳ್ಮೆ ಕಳೆದುಕೊಳ್ಳುವವ. ಅಲ್ಲ, ಬ್ರೋಕರ್ ನೋಡಿದ ಹುಡುಗನ್ನ ನೀವ್ಯಾಕೆ ಭೇಟಿ ಮಾಡೋದಕ್ಕೆ ಹೋಗಿದ್ರಿ? ಅವನ ಹತ್ರ ನಿಮಗೇನು ಕೆಲಸ ಇತ್ತು? ಅರ್ಥವಾಗದೆ ಕೇಳಿದಳು. ಅವನಿಗೆ ಮೊದಲೇ ನನ್ನ ಸಾಕ್ಷಿ ಬಗ್ಗೆ ಗೊತ್ತಿದ್ರೆ ಅವನು ಅವಳನ್ನ ನೋಡೋದಕ್ಕೆ ಅಂತ ಬಂದಾಗ ಯಾರಾದರೂ ಆ ಸುದ್ದಿನ ಅವನ ಕಿವಿಗೆ ಹಾಕಿದ್ರೂ ಅವನು ತಲೆ ಕೆಡಿಸ್ಕೋಬಾರ್ದು ಅಂತ ಯೋಚನೆ ಮಾಡಿದ್ದೆ. ಎಲ್ಲಾನು ಮೊದಲೇ ಗೊತ್ತಿದ್ರೆ ಒಳ್ಳೇದು ಅಂತ. ನಿಮ್ಮ ಯೋಚನೆಗೆ ನಗಬೇಕೋ ಖುಷಿ ಪಡಬೇಕೋ ಒಂದೂ ಅರ್ಥ ಆಗ್ತಿಲ್ಲ ನನಗೆ ಎಂದಳು ಹಣೆ ಹಿಡಿದು ಕುಳಿತು. ಯಾಕೆ? ಈ ವಿಷಯದಲ್ಲಿ ನಾನು ತಲೆ ಹಾಕೋದಿಲ್ಲ ಅಂತ ಹೇಳಿದ್ದೆ. ಆದರೂ ನಾನು ನಿಮಗೆ ಒಂದು ಸಲಹೆ ಕೊಡ್ತೀನಿ ಕೇಳಿ ಎಂದಾಗ ಅವ ಅವಳ ಮಾತಿನ ಮೇಲೆ ಗಮನವಿಟ್ಟಿದ್ದ. ಈ ಗಂಡು ಹುಡುಕೋದನ್ನ ನೀವು ಬಿಟ್ಬಿಡಿ. ಅವಳ ಅಪ್ಪ ಹುಡುಕೋ ಗಂಡು ಒಳ್ಳೆಯವನಾಗಿದ್ರೆ, ಅವನಿಗೆ ಒಳ್ಳೆ ಮನಸ್ಸಿದ್ರೆ ನಿಮ್ಮಿಬ್ಬರ ಪ್ರೀತಿ ವಿಷಯ ಗೊತ್ತಾದ ಮೇಲೂ ಅವಳನ್ನ ಒಪ್ಕೋತಾನೆ ಎಂದಳು ಹೊದಿಕೆ ಎಳೆದು ದಿಂಬಿಗೆ ತಲೆ ಇಟ್ಟು. ನನಗೆ ನೆಮ್ಮದಿ ಇರೋದಿಲ್ಲ ಧಾರಿಣಿ. ಅವಳನ್ನ ಮದುವೆ ಆಗೋ ಗಂಡು ಒಳ್ಳೆಯವನಾಗಿರಬೇಕು ಎಂದ ತಾನೂ ದಿಂಬಿಗೆ ತಲೆ ಇಟ್ಟು. ಧಾರಿಣಿ ಮತ್ತೆ ಮಾತನಾಡಲಿಲ್ಲ. ತಾನು ಪ್ರೀತಿಸುತ್ತಿರುವ ತನ್ನ ಗಂಡ ಹಳೆ ಹುಡುಗಿಯ ನೆನಪಲ್ಲಿ ಕೊರಗುತ್ತಿದ್ದರೆ ಅವಳ ಮನಕ್ಕೆ ಚುಚ್ಚಿದಂತಾಗುವುದಿಲ್ಲವೇನು? ಅವನಿಗೆ ಬೆನ್ನು ಮಾಡಿ ತಿರುಗಿದಳು. ಅವ ಅವಳತ್ತ ಒಮ್ಮೆ ನೋಡಿದ. ಮತ್ತೆ ಅವ ಧಾರಿಣಿ ಎಂದು ಕರೆಯುವಷ್ಟರಲ್ಲಿ ಅವಳು ನಿದ್ದೆಗೆ ಜಾರಿದ್ದಳು. ಆ ಕ್ಷಣ ಅವಳ ಮನಕ್ಕಾದ ಸಂಕಟ ಅವನಿಗೆ ಅರ್ಥವಾಗಲಿಲ್ಲ. ಆದರೆ ಅವಳ ಸಂಕಟಕ್ಕೆ ಪರಿಹಾರ ಹುಡುಕಲು ತಾಯಿ ಇರುವಳಲ್ಲ. ಅದನ್ನು ಪೃಥ್ವಿಗೆ ಅರ್ಥ ಮಾಡಿಸಲು ಅಜ್ಜಿಯ ರೂಪದಲ್ಲಿ ಬಂದೇ ಬರುವಳು ಅವನ ಮುಂದೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.